ಪಡ್ಡು ತಿಂದ್ವಿ. ಪಡ್ಡು ಚಟ್ನಿ ತುಂಬ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಒಂದು ಪ್ಲೇನ್ ದೋಸೆ ತಿನ್ನೋಣ ಅಂತ ತಗೊಂಡ್ವಿ. ಸೂಪರಾಗಿ ಮಾಡಿದ್ದಾರೆ. ಚಟ್ನಿ ಪುಡಿ, ಈರುಳ್ಳಿ, ಆಲೂಗಡ್ಡೆ ಪಲ್ಯ, ಚಟ್ನಿ ತುಂಬ ಚೆನ್ನಾಗಿದೆ. ಇನ್ನೊಂದು ತಿನ್ನೋಣ ಅಂದ್ಕೊಂಡು ಒಂದು ದೋಸೆ ಆರ್ಡರ್ ಮಾಡಿದ್ವಿ. ಖಾಲಿ ಪ್ಲೇನ್ ದೋಸೆ ಈ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಟೇಸ್ಟ್ ಆಗಿದೆ.
ನಾವು ಕೊಡ್ತೇವೆ ಅವ್ನಿಗೆ. ಈಗ ತಿಂದು ಹೋಗಿ ಮತ್ತೆ ಬರ್ತಿರ್ತಾರೆ ಅವ್ರು ಹಂಗೆ.
ನಾವು ಪಡ್ಡು ತಿಂದ್ವಲ್ಲ, ಅದೇ ಪ್ಲೇಸ್ ಹತ್ರ ಇದು ವಿಶಾಲ್ ಮಾರ್ಟ್ ಇಲ್ಲಿರೋದು. ಸೊ ಹಾಗೆ ಹಿಂಗೆ ಟರ್ನ್ ಮಾಡಿದರೆ ಇದು ಆಫೀಸು. ಇಲ್ಲಿ ವಾಣಿಜ್ಯ ತೆರಿಗೆಗಳ ಕಾರ್ಯಾಲಯ ಹಾವೇರಿ ಅಲ್ಲಿ ಮಾಡ್ತಾವ್ರೆ. ಯಾರಾದರೂ ಈ ಕಡೆ ಬಂದರೆ ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಾವು ತಿಂದ್ವಿ, ಸೂಪರಾಗಿತ್ತು, ಸೂಪರಾಗಿ ಮಾಡಿದರು.
60 ರೂಪಾಯಿ ಬಿಲ್ दो आपका, 60 ರೂಪಾಯಿ ಬ್ಯಾಲೆನ್ಸ್ है ना?
ಟೇಸ್ಟ್ ನೋಡೋಣ ಅಂತ ಬಂದ್ವಿ. ಪಡ್ಡು ತಿಂದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಖಾಲಿ ದೋಸೆ ಹೇಳಿದ್ವಿ. ಖಾಲಿ ದೋಸೆನೂ ಸೂಪರಾಗಿ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. JP Circle High School Road ಹತ್ತಿರ ಇದ್ದೀವಿ ನಾವು ಇವತ್ತು, ಹಾವೇರಿ. ಸೊ ಇವತ್ತು ನಮ್ಮದು ಹಾವೇರಿಯಲ್ಲಿ ಸ್ಟೇ ಆಗಿ ಅರ್ಲಿ ಮಾರ್ನಿಂಗ್ ಗೋವಾಕ್ಕೆ ಪಯಣ. ನಾಳೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಗೋವಾಕ್ಕೆ ಹೋಗೋದು. ಸೊ ಹಾಗಾಗಿ ಹಾವೇರಿ ಬಸ್ ಸ್ಟಾಪ್ ಹತ್ರ ಹಾಗೆ ವಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹಾವೇರಿ ಫ್ಯಾಷನ್ ಬಜಾರ್ ಅಂತ ತುಂಬ ದೊಡ್ಡದಾಗಿದೆ ಫ್ಯಾಷನ್ ಬಜಾರ್.
Haveri school road travels. ನಮಸ್ತೆ, ನಮಸ್ತೆ, ನಮಸ್ತೆ. ನಾವು ಇವಾಗ ಹಾವೇರಿ ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ. ಸೊ ಲಾಡ್ಜು ನೋಡೋಣ ಅಂತ, ಸ್ಟೇ ಆಗೋದಕ್ಕೆ. ಲಾಡ್ಜು ಕೇಳಿ ನೋಡ್ಬೇಕಿಲ್ಲಿ ಯಾರನ್ನಾದರೂ. ಇಲ್ಲಿ ಕೇಳ್ತೀನಿ ರೀ, ನೋಡೋಣ. ಬ್ರದರ್, ಇಲ್ಲಿ ಲಾಡ್ಜ್ ಎಲ್ಲಿದೆ? ಒಳಗಿದ್ದಾರೆ ಅಣ್ಣ? ಓಕೆ ಅಣ್ಣ, ಅಣ್ಣ. ಹಾವೇರಿ ಬಸ್ ನಿಲ್ದಾಣ. ಹೀಗೆ ಒಳಗಡೆ ಹೋಗ್ತಾ ಇದ್ದೀವಿ. ಹಿಂದ್ಗಡೆ ಒಂದು ಲಾಡ್ಜ್ ಇದೆಯಂತೆ, ನೋಡೋಣ ಲಾಡ್ಜ್ ಹೇಗಿದೆ. ಲಾಡ್ಜ್ ನೋಡಿ, ದೊಡ್ಡದಾಗಿದೆ ಬಸ್ ಸ್ಟಾಪು. ಹಿಂದೆ ನೋಡಿದರೆ ಕಾಣ್ತಾ ಇದೆ, ಅಲ್ಲಿ ಅದು ಗೊತ್ತಾಗಲ್ಲ, ಚಿಕ್ಕದಾಗಿ ಬೋರ್ಡ್ ಇದೆ. ಬಟ್ ಬಸ್ ಸ್ಟಾಪ್ ತುಂಬ ದೊಡ್ಡದಿದೆ. ಹಾವೇರಿ ಬಸ್ ನಿಲ್ದಾಣ.